Hi friends, good morning ಎಲ್ರಿಗೂ. ಬೆಳಗ್ಗೆ ಬೆಳಗ್ಗೆನೇ ತುಂಬ ಮಳೆ ಬರ್ತಿತ್ತು. ಕೆಲಸ ಎಲ್ಲ ಮುಗಿಸ್ಕೊಂಡು, ತಿಂಡಿ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದೆ ನೋಡ್ತಾ. ತುಂಬ ಚೆನ್ನಾಗಿದೆ ವಾತಾವರಣ. ಈ ಚಳಿ ಮಳೆಗೆ ಏನಾದ್ರು ರುಚಿಕರವಾದ ಖಾರ ಖಾರವಾಗಿ ಏನಾದ್ರು ತಿನ್ನಬೇಕು ಅಂತ ಅನಿಸುತ್ತೆ. ಹಾಗಾಗಿ ಮಧ್ಯಾಹ್ನಕ್ಕೆ ಹುರುಳಿ ಸಾರು ಮಾಡೋಣ ಅಂತ ಅಂದ್ಕೊಂಡೆ. ಹುರುಳಿನ ಬೇಯಿಸಿಟ್ಕೊಂಡಿದ್ದೆ ಫಸ್ಟಿಗೆ. ಅಡುಗೆ ಎಲ್ಲ ಆಯಿತು. ಈಗ ನನ್ನ ಮಗನಿಗೆ ಊಟ ಮಾಡಿಸೋಣ ಅಂತ ಬಂದೆ. ನನ್ನ ಮಗ ಕಾರ್ಟೂನ್ ನೋಡ್ತಾ ಕೂತಿದ್ದ. ಈಗ ಅವನಿಗೆ ಊಟ ಮಾಡಿಸ್ಬೇಕು. ಊಟ ಎಲ್ಲ ಮುಗಿಸ್ಕೊಂಡು ಹೊರಗೆ ಬಂದೆ. ತುಂಬ ಚೆನ್ನಾಗಿರೋ ಕಮಲದ ಹೂವು ಅಲ್ಲಿ ಕಾಣ್ತು ನನ್ನ ಕಣ್ಣಿಗೆ. ಹಾಗೆ ನಿಮಗೂ ತೋರಿಸೋಣ ಅಂತ ಒಂದು ವಿಡಿಯೋ ಕ್ಲಿಪ್ ತೊಗೊಂಡೆ. ಮತ್ತು ಪುನಃ ಜೋರಾಗಿ ಮಳೆ ಶುರುವಾಯಿತು. ಹಾಗಾಗಿ ಒಳಗೆ ಹೋಗಿಬಿಟ್ಟೆ. ನೋಡ್ತಿದ್ದಂಗೆ ಸಂಜೆ 5:30 ಆಗೋಯಿತು. ನನ್ನ ಮಗ ಕೂಡ ಎದ್ದಿದ್ದ ಮಲಗಿ, ಅವನಿಗೂ ಹಾಲೆಲ್ಲ ಕುಡಿಸಿ ಹಾಗೆ TV ನೋಡ್ತಾ ಇದ್ವಿ ನಾನು ನನ್ನ ಮಗ. ಮಿಸ್ಟ್ ನೋಡಿ ಹೇಗೆ ಇದೆ, ತುಂಬ ಮಿಸ್ಟ್ ಈ ಕಡೆ ಎಲ್ಲ. ಮೋಡ ಕೂಡ ನೋಡಿ ಮೇಲ್ಗಡೆ ಕ್ಲೌಡೆಲ್ಲ ಹೇಗೆ ಇದೆ. ಮತ್ತೆ ಮಳೆ ಬರೋ ಹಾಗೆ ಆಗಿತ್ತು. ಸಂಜೆ ಆಗ್ತಿದ್ದಂಗೆ ದೇವರಿಗೊಂದು ದೀಪ ಹಚ್ಚಿ, ದೇವ್ರ ನಾಮ ಹೇಳಿ, ಸ್ತೋತ್ರಗಳು ಹೇಳಿ ದೇವರಿಗೊಂದು ನಮಸ್ಕಾರ ಮಾಡಿದ್ವಿ. ಆಮೇಲೆ ನನ್ನ ಮಗನಿಗೆ ರಾಗಿ ಸರಿ ತಿನ್ನಿಸ್ಬೇಕಿತ್ತು, ರಾಗಿ ಮಾಡಿ ತಿನ್ನಿಸಿದೆ. ಆಮೇಲೆ ನನಗೆ ಮ್ಯಾಗಿ ಮಾಡ್ಕೊಂಡಿದ್ದೆ, ನನಗೆ ನಮ್ಮ ಮನೆಯವರಿಗೆ ಮ್ಯಾಗಿ ಮಾಡ್ಕೊಂಡ್ವಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಸೊ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ.